ಪ್ರತಿ ಮಂಗಳವಾರ ತುಮಕೂರು ಕ್ಯಾತ್ಸಂದ್ರದ ಆಡು ಕುರಿ ಸಂತೆ ನಡೀತದೆ. ಭಾಳ ಭರ್ಜರಿಯಾಗಿರುತ್ತೆ ಸಂತೆ. ನಮ್ಮ ಕರ್ನಾಟಕದ ಆಡು ಕುರಿ ಸಂತೆಯಲ್ಲಿ ಭಾಳ ಫೇಮಸ್ ಆಗಿರೋದ್ರಲ್ಲಿ ಈ ಕ್ಯಾತ್ಸಂದ್ರದ ಕುರಿ ಸಂತೆ ಕೂಡ ಒಂದು. ಹಿಂದೆ ಈ ಸಂತೆ ಕ್ಯಾತ್ಸಂದ್ರ ಊರಲ್ಲೇ ನಡೀತಿತ್ತಂತೆ. ಅಲ್ಲಿ ಏನೋ ಜಾಗ ಸಾಕಾಗದೆ ಈಗ ಬಟ್ವಾಡೆಯ A P M C yard ಇದೆಯಲ್ಲ, ಅಲ್ಲಿ ಒಂದು ಕಡೆಯಲ್ಲಿ ಪ್ರತಿ ಮಂಗಳವಾರ ನಡೀತದೆ. ಈ ಸಂತೆಗೆ ಆಡು ಕುರಿಗಳನ್ನು ತುಮಕೂರು ತಾಲ್ಲೂಕಿಂದ ಮಾತ್ರ ಅಲ್ಲದೆ ಕೊರಟಗೆರೆ, ಕುಣಗಲ್ ತಾಲ್ಲೂಕು, ಗುಬ್ಬಿ ತಾಲ್ಲೂಕು, ಹೀಗೆ ಸುತ್ತಲಿನ ಕೆಲ ತಾಲ್ಲೂಕುಗಳಿಂದಲೂ ಕೂಡ ಇಲ್ಲಿ ಮಾರಾಟಕ್ಕಾಗಿ ರೈತರು ಕುರಿ ಮತ್ತು ಮೇಕೆಗಳನ್ನು ಹೆಚ್ಚಾಗಿ ತಗೊಂಡು ಬರ್ತಾರೆ. ಹಿಂದೆ ಸಿರಾದಿಂದಲೂ ಕೂಡ ಮಧುಗಿರಿ, ಸಿರಾ ಎಲ್ಲ ಕಡೆಯಿಂದಲೂ ಬರ್ತಿದ್ವಂತೆ. ಯಾಕೆಂದರೆ ಅವಾಗ ಭಾಳ ಒಂದು ದೊಡ್ಡ ಸಂತೆಯಾಗಿ ಕ್ಯಾತ್ಸಂದ್ರ ಕುರಿ ಸಂತೆ ಫೇಮಸ್ ಆಗಿತ್ತು. ಈಗ ಶಿರಾದಲ್ಲೂ ಕೂಡ ಕುರಿ ಸಂತೆ ನಡೀತದೆ. ಹೀಗಾಗಿ ಆ ಭಾಗದ ಕುರಿಗಳು ಹೆಚ್ಚಾಗಿ ಈ ಸಂತೆಗೆ ಬರ್ತಾ ಇಲ್ಲ. ನಾನು ಗಮನಿಸಿದಂತೆ ಈ ಕ್ಯಾತ್ಸಂದ್ರದ ಆಡು ಕುರಿ ಸಂತೆಯಲ್ಲಿ ಕುರಿಗಳಿಗಿಂತ ಹೆಚ್ಚಾಗಿ ಮೇಕೆ ಅಂದರೆ ಆಡುಗಳೇ ಹೆಚ್ಚಾಗಿದ್ವು. ಇದಕ್ಕೆ ಕಾರಣ ಏನಪ್ಪ ಅಂದರೆ ಸುತ್ತ ನಮ್ಮ ದೇವರಾಯನದುರ್ಗ ಸೇರಿದಂತೆ ಬಹಳಷ್ಟು ಕಾಡಿದೆ. ಈ ಮೇಕೆ ಒಂದು ಗಿಡಕ್ಕೆ ಒಂದೆಲೆ ತಿನ್ನೋದು ಅನ್ನುವ ಹೆಸರೇ ಇದೆ. ಅಂದರೆ ಇದು ತುಂಬ ಬೇರೆ ಬೇರೆಯ ಎಲೆಗಳನ್ನು, ಗಿಡಗಳನ್ನು ಮುಟ್ಟಿ ತಿಂದು ಮಾಡುವಂತಹ ಪ್ರಾಣಿ. ಹಾಗಾಗಿ ಇಲ್ಲಿ ಹೆಚ್ಚಾಗಿ ಮೇಕೆ ಸಾಕಾಣಿಕೆ ಕೂಡ, ಕುರಿಗಳಿಗಿಂತ ಮೇಕೆ ಸಾಕಾಣಿಕೆ ಈ ನಮ್ಮ ತುಮಕೂರು ಸುತ್ತಮುತ್ತ ಹೆಚ್ಚಿದೆ. ಆಡು ಮುಟ್ಟದ ಸೊಪ್ಪಿಲ್ಲ ಅಂತ ನೀವೇ ಗಾದೆ ಮಾತನ್ನು ಕೇಳಿದ್ದೀರಲ್ಲ. ಅಂದರೆ ಆಡು ತುಂಬ ಗಿಡಗಂಟೆಗಳನ್ನು ಸುತ್ತಿ ತನ್ನ ಎರಡೂ ಕಾಲುಗಳನ್ನು ಎಗರಿಸಿ ತಿನ್ನೋದು ಜಾಸ್ತಿ. ಹೀಗಾಗಿ ಕುರಿ ಮಾಂಸಕ್ಕಿಂತ ಆಡಿನ ಅಂದರೆ ಮೇಕೆ ಮಾಂಸ ತುಂಬ ರುಚಿಯಾಗಿರ್ತದೆ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು ಅನ್ನುವ ಮಾತಿದೆ. ಹಾಗಾಗಿ ಅನೇಕ ಜನ ಕುರಿಗಿನ್ನ ಹೆಚ್ಚಾಗಿ ಆಡಿನ ಮಾಂಸವನ್ನು ಅಂದರೆ ಮೇಕೆ ಮಾಂಸವನ್ನು ಬಯಸಿ ತಿಂತಾರೆ. ಈ ನಮ್ಮ ಭಾರತದಲ್ಲಿ ವೈವಿಧ್ಯಮಯವಾದಂತಹ ಆಡು ಕುರಿಗಳಿದ್ದಾವೆ. ಇಡೀ ಜಗತ್ತಿನಲ್ಲೇ ಭಾರತಕ್ಕೆ ಆಡು ಕುರಿ ಸಂಖ್ಯೆ ಐದನೇ ಸ್ಥಾನದಲ್ಲಿದೆ. ಅಷ್ಟೇ ಈ ತಳಿಗಳು ಕೂಡ ಬೇರೆ ಬೇರೆ ಇದ್ದಾವೆ. ಕುರಿನಲ್ಲಿ ಒಂದು ಇನ್ನೂರೈವತ್ತಕ್ಕೂ ಹೆಚ್ಚು ತಳಿ, ಈ ಮೇಕೆನಲ್ಲಿ ಒಂದು ಇನ್ನೂರಕ್ಕೂ ಹೆಚ್ಚು ತಳಿಗಳು ಇದ್ದಾವೆ ಅಂತ ಹೇಳ್ತಾರೆ. ಆಯಾ ಭೂಪ್ರದೇಶಕ್ಕೆ ಹೊಂದುವಂತಹ ತಳಿಗಳನ್ನೇ ರೈತರು ಸಾಕ್ತಾ ಬಂದಿದ್ದಾರೆ. ಇತ್ತೀಚೆಗೆ ಸೆಡ್ ಮಾಡಿ ಆಡು ಕುರಿಯನ್ನು ಸಾಕುವ ಪದ್ಧತಿ ಹೆಚ್ಚಾಗ್ತಿದೆ. ಹೀಗಾಗಿ ಬೇರೆ ಬೇರೆ ಭಾಗದ ತಳಿಗಳನ್ನು ಕೂಡ ತಂದು ಅಂದರೆ ಹೆಚ್ಚು ಲಾಭ ಮಾಡ್ಬೋದು, ಅವು ಮಾಂಸವ ತೂಕ ಹೆಚ್ಚು ಬರ್ತದೆ ಅನ್ನುವ ಕಾರಣಕ್ಕೆ ಬೇರೆ ಬೇರೆ ಭಾಗದ ತಳಿಗಳನ್ನು ತಂದು ಸಾಕ್ತಾ ಇರುವಂಥದ್ದು ಕಂಡುಬರ್ತಿದೆ. ಆದರೆ ಇದು ಸಕ್ಸಸ್ ಆಗ್ತಿದೆಯಾ ಅಂತ ನೋಡಿದರೆ ಓನ್ಲಿ ಯೂಟ್ಯೂಬ್ ಸಕ್ಸಸ್ ಸ್ಟೋರಿಗಳು ಮಾತ್ರ ಆಗ್ತಿದ್ದಾವೆ. ವೈಯಕ್ತಿಕವಾಗಿ ಅದರಿಂದ ಸೆಡ್ ಮಾಡಿ ಕುರಿಯನ್ನು ಆಡನ್ನು ಸಾಕೋದ್ರಿಂದ ಲಾಸ್ ಆಗ್ತಿದೆ ಅನ್ನುವ ಇದು ಕೂಡ ಅನಿಸಿಕೆ ಕೂಡ ಭಾಳ ಹೆಚ್ಚಾಗ್ತಿದೆ. ಆದರೆ ಅದು ಹೊರಗಡೆ ಬರ್ತಾ ಇಲ್ಲ. ಯಾಕೆಂದರೆ ಸೆಡ್ಡುನಲ್ಲಿ ಸಾಕೋದ್ರಿಂದ ಕುರಿಗಳು ಅವು ಆ ಆ ಇದಕ್ಕೆ ಹೊಂದೋದಿಲ್ಲ. ಒಂದು ಕುರಿ ಒಂದು ಮೇಕೆ ಇಷ್ಟು ಬಾ ಭೂಪ್ರದೇಶವನ್ನು ಸುತ್ತಬೇಕು ಅನ್ನೋದು ಅದರ ನಿಯಮ ಆಗಿರ್ತದೆ. ಅದರ ಏನು ಜೀನ್ಸ್ನಲ್ಲೇ ಅದರ ಗುಣ ಇರ್ತದೆ. ಅದು ಹೋಗಬೇಕು, ತಿನ್ನಬೇಕು, ಮೆಲ್ಕು ಹಾಕಬೇಕು, ಈ ರೀತಿಯ ಪ್ರಾಣಿಗಳನ್ನು ಒಂದು ಶೆಡ್ನಲ್ಲಿ ನಿಂತಲ್ಲೇ ನಿಲ್ಲಿಸಿ ಆಹಾರ ಕೊಟ್ಟು ಸಾಕೋದ್ರಿಂದ ಅವುಗಳು ಆರೋಗ್ಯವೂ ಕೆಡ್ತದೆ, ಮತ್ತು ಅದರ ಮಾಂಸ ಕೂಡ ರುಚಿ ಕೆಡ್ತದೆ. ಹೀಗಾಗಿ ಈ ಶೆಡ್ ಮಾಡಿ ಸಾಕುವ ಪದ್ಧತಿ ಸಕ್ಸಸ್ ಅಲ್ಲ ಅನ್ನುವರು ಅನೇಕ ಜನ ಇದ್ದಾರೆ. ಆದರೆ ಅದನ್ನು ಹೇಳಲಿಕ್ಕೆ ಯಾರೂ ಮುಂದಾಗ್ತಿಲ್ಲ. ಯಾಕೆ ಮುಂದಾಗ್ತಿಲ್ಲ ಅಂದರೆ ಅದೊಂದು ಮಾರ್ಕೆಟಿಂಗ್ ಪದ್ಧತಿಯಾಗಿದೆ. ಶೆಡ್ ನಿರ್ಮಾಣಕ್ಕೆ ಹಣ ಖರ್ಚು ಮಾಡಬೇಕಾ ಖರ್ಚು ಮಾಡಿಸ್ತಾರೆ, ಮತ್ತು ಬೇರೆ ಬೇರೆ ತಳಿಗಳನ್ನು ತರಿಸ್ಲಿಕ್ಕೆ ಅದೊಂದು ವಹಿವಾಟಾಗಿರೋದ್ರಿಂದ ಅದೊಂದು ಸುಳ್ಳು ಆಗಿದ್ರೂ ಕೂಡ ಬಹಿರಂಗವಾಗದೆ ನಡ್ಕೊಂಡು ಬರ್ತಾ ಇದೆ. ಬಿಡಿ, ಶೆಡ್ ಮಾಡಿ ಆಡು ಕುರಿ ಸಾಕೋರನ್ನ ಟೀಕಿಸೋದು ಈ ವಿಡಿಯೋ ಉದ್ದೇಶ ಅಲ್ಲ. ಇದು ಕ್ಯಾತ್ಸಂದ್ರ ಕುರಿ ಸಂತೆಗೆ ಅಥವಾ ಮೇಕೆ ಸಂತೆಗೆ ಬಂದು ಇಲ್ಲಿಯ ವಹಿವಾಟನ್ನು ಗಮನಿಸುವಂತಹ ಉದ್ದೇಶದ್ದಾಗಿರೋದ್ರಿಂದ ಆ ಶೆಡ್ ಪದ್ಧತಿಯನ್ನು ಪಕ್ಕಕ್ಕಿಟ್ಟು ಈಗ ಇಲ್ಲಿಯ ವಹಿವಾಟನ್ನು ನೋಡ್ತಾ ಹೋಗೋಣ. ಸ್ನೇಹಿತರೆ, ಮಾರ್ನಾಮಿ ಹಬ್ಬ ಭಾಳ ಹಿರಿಯರ ಹಬ್ಬ ಅಂತ ಕರೀತಾರೆ. ಈ ಮಾರ್ನಾಮಿ ಹಬ್ಬ ಹತ್ರ ಬರ್ತಿರೋದ್ರಿಂದ ಈ ಕುರಿ ಮತ್ತು ಮೇಕೆಯ ಸಂತೆ ಸ್ವಲ್ಪ ವಹಿವಾಟು ತೀವ್ರಗೊಳ್ತಾ ಇದೆ. ಯಾಕೆಂದರೆ ಈ ಮಾರ್ನಾಮಿ ಹಬ್ಬದಲ್ಲಿ ಹಿರಿಯವರಿಗೆ ಮಾಂಸದೂಟದ ಎಡೆಯನ್ನು ಹಾಕುವ ಪದ್ಧತಿ ಅನೇಕ ಹಳ್ಳಿನಲ್ಲಿ ಅನೇಕ ಸಮುದಾಯಗಳಲ್ಲಿ ಇದೆ. ಹೀಗಾಗಿ ಒಳ್ಳೆಯ ಒಂದು ಒಂಥರ ಕದರಾಗಿರುವಂತಹ ಮೇಕೆಯನ್ನು, ಕದರಾಗಿರುವಂತಹ ಕುರಿಯನ್ನು ಕೊಡಬೇಕು ಅನ್ನೋದು ವರ್ಷದಿಂದ ಕೂಡ ಒಂದೊಂದು ಕುಟುಂಬಗಳು ಕಾದು ಅಂಥ ಕುರಿ ಮತ್ತು ಮೇಕೆಯನ್ನು ಎಷ್ಟು ರೇಟಾದರೂ ಕೂಡ ಕೊಟ್ಟು ಖರೀದಿಸಿಕೊಂಡು ಬರುವಂಥದ್ದು ಈ ಮಾರ್ನಾಮಿ ಹಬ್ಬ ಆಗಿದೆ. ಇಂಥ ವಿಶೇಷ ಹಬ್ಬಗಳಿಗಾಗಿಯೇ ಮಾರಾಟ ಮಾಡಲಿಕ್ಕೆ ಅಂತಲೇ ರೈತರು ಕೂಡ ಆಡು ಕುರಿಗಳನ್ನು ಚೆನ್ನಾಗಿ ಸಾಕಿ ಅವುಗಳನ್ನು ಕೊಪ್ಪಿಸಿರ್ತಾರೆ. ಹೆಚ್ಚು ಬೆಲೆಗೆ ಮಾರಾಟ ಮಾಡಬೇಕು, ನಾವು ಕೂಡ ಎರಡು ಕಾಸು ಹಣವನ್ನು ಹೆಚ್ಚಾಗಿ ನೋಡಬೇಕು ಅನ್ನೋದು ರೈತರ ಉದ್ದೇಶ ಕೂಡ ಆಗಿರ್ತದೆ. ಈ ಕ್ಯಾತ್ಸಂದ್ರ ಸಂತೆಯಲ್ಲಿ ನಾನು ಕೆಲವ್ರನ್ನ ವಿಚಾರಿಸ್ತಂತೆ, ಅಂದರೆ ರೈತರು ಕುರಿಯನ್ನು ಅಥವಾ ಮೇಕೆಯನ್ನು ತಂದ ರೈತರನ್ನು ವಿಚಾರಿಸಿದಾಗ ಹತ್ತು ಹನ್ನೆರಡು ಸಾವಿರದಿಂದ ಮೂವತ್ತೈದು ನಲವತ್ತು ಸಾವಿರವರೆಗೂ ಒಂದೊಂದು ಕುರಿ ಮೇಕೆಯ ಬೆಲೆಯನ್ನು ಹೇಳ್ತಾ ಇದ್ರು. ಈ ಆಡು ಕುರಿ ಸಂತೆ ಹೇಗೆ ನಡೀತಾವಪ್ಪ ಅಂದರೆ, ಮುಖ್ಯವಾಗಿ ಇಲ್ಲಿ ನಾಲ್ಕು ಜನರು ಇರ್ತಾರೆ. ಯಾರು ಅಂದರೆ, ಮೊದಲು ಕುರಿಗಳನ್ನು ಅಥವಾ ಆಡನ್ನು ಸಾಕುವಂತಹ ರೈತ, ಆ ರೈತನಿಂದ ಕುರಿ ಅಥವಾ ಆಡನ್ನು ಖರೀದಿಸಿ ತರುವ ವ್ಯಾಪಾರಿಗ. ಈ ವ್ಯಾಪಾರಿಗ ಸಂತಿಗೆ ಬಂದಾಗ ಇಲ್ಲಿ ಮಾರಿಸ್ಲಿಕ್ಕೆ ಒಬ್ಬ ದಲ್ಲಾಳಿ ಅಂತ ಉಟ್ಕೊಂಡಿರ್ತಾನೆ, ಆ ದಲ್ಲಾಳಿ ಇರ್ತಾನೆ. ಮತ್ತು ಅಂತಿಮವಾಗಿ ಕೊಳ್ಳುವಂಥವನು ಕಟುಕರಾಗಿರ್ತಾರೆ. ಈ ನಾಲ್ಕು ಜನರ ನಡುವೆ ನಡೆಯುವಂಥದ್ದೇ ಈ ಕುರಿ ಆಡು ಕುರಿ ಸಂತೆ ಆಗಿರ್ತದೆ. ಕೆಲವೊಮ್ಮೆ ನೇರವಾಗಿ ರೈತರೇ ತಮ್ಮ ಆಡು ಅಥವಾ ಕುರಿಯನ್ನು ಸಂತೆಗೆ ತಂದು ಮಾರಾಟ ಮಾಡುವಂಥದ್ದು ಇದೆ. ಯಾವಾಗ ಆ ರೀತಿ ಆಗ್ತದಪ್ಪ ಅಂದರೆ, ವ್ಯಾಪಾರಿಗರು ಮನೆ ಬಾಗಿಲಿಗೆ ಬಂದು ಖರೀದಿಗೆ ಕೇಳಿದಾಗ ವ್ಯಾಪಾರಿ ಮತ್ತು ರೈತರ ನಡುವೆ ಬಗೆಹರಿದಿದ್ರೆ ವ್ಯವಹಾರ, ಆಗ ನೇರವಾಗಿ ರೈತನೇ ಸಂತೆಗೆ ಕುರಿ ಅಥವಾ ಆಡನ್ನು ತಗೊಂಡು ಬರ್ತಾನೆ. ಪ್ರತಿ ಮಂಗಳವಾರ ಈ ಕ್ಯಾತ್ಸಂದ್ರದ ಆಡು ಕುರಿ ಸಂತೆಯಲ್ಲಿ ಒಂದು ಕೋಟಿ ರೂಪಾಯಿಗೂ ಹೆಚ್ಚಿನ ವಹಿವಾಟು ನಡೀತದೆ ಅಂತ ಹೇಳ್ತಾರೆ. ಬನ್ನಿ, ಇಲ್ಲೊಬ್ಬರು ಯಾರನ್ನಾದ್ರೂ ವ್ಯಾಪಾರ ಎಷ್ಟು ಹೇಳ್ತಾರೆ, ನಿಜವಾಗಿ ಎಷ್ಟಕ್ಕೆ ಮಾರ್ತಾರೆ ಕೇಳೋಣ. ಏನು ರೇಟ್ಗೆ ಹೋಗುತ್ತಣ್ಣ?
ಒಂದೊಂದು ಮೂವತ್ತೈದು ಮೂವತ್ತೈದು ಹೇಳ್ತಾ ಇದ್ದೀವಿ.
ಮೂವತ್ತೈದು ಹೇಳ್ತೀರಾ?
ಹಾಂ,
ಹೋಗೋದು ಎಷ್ಟೊತ್ತಕ್ಕೆ, ಎಷ್ಟಕ್ಕೆ ಹೋಗ್ಬೋದು?
ಮೂವತ್ತ ಒಂದು ಇಪ್ಪತ್ತೆಂಟು.
ಹಾಂ ಹಾಂ.
ಇಲ್ಲಿ ಕ್ಯಾತ್ಸಂದ್ರದಾಗೆ ಇದೇ ಜಾಸ್ತಿನಾ, ಮೇಕೆನೇ ಜಾಸ್ತಿ ಅಲ್ವಾ? ಮೇಕೆ.
ಆ ಮೇಕೆಗಳ ಮಾಲೀಕ ಒಂದೊಂದು ಮೇಕೆಗೆ ಮೂವತ್ತೈದು ಸಾವಿರ ರೂಪಾಯಿ ವ್ಯಾಪಾರ ಹೇಳ್ತಾ ಇದ್ದೀನಿ, ಕನಿಷ್ಠ ಒಂದು ಇಪ್ಪತ್ತೆಂಟು ಸಾವಿರಕ್ಕೆ ಬಂದರೆ ಬಿಡ್ತೀನಿ, ಅಂದರೆ ಕೊಡ್ತೀನಿ ಅನ್ನುವ ಅರ್ಥದಲ್ಲಿ ತನ್ನ ವಹಿವಾಟನ್ನು ಹೇಳ್ಕೊಂಡ. ಆತ ಕೂಡ ಕುರಿ ಸಾಕಾಣಿಕೆದಾರನಾಗಿರದೆ ವ್ಯಾಪಾರಿಯಾಗಿರ್ತಾನೆ. ಅಂದರೆ ರೈತರಿಂದ ಖರೀದಿ ಮಾಡ್ಕೊಂಬಂದು ಇಲ್ಲಿ ಸಂತೆಯಲ್ಲಿ ಹೆಚ್ಚು ಲಾಭಕ್ಕೆ ಮಾರಾಟ ಮಾಡೋದ್ರ ಮೂಲಕ ಎರಡು ಕಾಸನ್ನು ದುಡಿಬೇಕು ಅನ್ನೋದು ಆತನ ಉದ್ದೇಶ ಆಗಿರ್ತದೆ. ಸಂತೆಯಲ್ಲಿ ಆಡು ಕುರಿಯನ್ನು ಖರೀದಿಸುವುದಕ್ಕೆ ಮೊದಲು ಕಟುಕರು ಅಥವಾ ಮಾಂಸ ವ್ಯಾಪಾರಿಗಳು ಅವುಗಳನ್ನು ಪರೀಕ್ಷಿಸಿ ನೋಡುವ ಒಂದು ಸಾಂಪ್ರದಾಯಿಕ ಪದ್ಧತಿ ಇದೆ. ಅದೇನಪ್ಪ ಅಂದರೆ, ಕುರಿಯ ನಡುವನ್ನು ಹಿಡಿದು ಇಸ್ಕಿ ನೋಡ್ತಾರೆ, ಹಾಗೆ ಅದರ ತೊಡೆಯನ್ನು ಇಚ್ಕಿ ಹಿಡಿದು ಇಸಿಗಿ ನೋಡ್ತಾರೆ. ಆಗ ಅವ್ರಿಗೆ ಒಂದು ಅದರ ಮಾಂಸದ ಮತ್ತು ಆ ಆಡು ಕುರಿಯಲ್ಲಿರುವ ಕೊಬ್ಬಿನ ಒಂದು ಅಂದಾಜು ಅವ್ರಿಗೆ ಸಿಗ್ತದೆ. ಆಗ ಅದರ ಬೆಲೆಯನ್ನು ಅವರು ನಿಗದಿ ಮಾಡಿಕೊಂಡು ಅದಕ್ಕೆ ಎಷ್ಟು ಬೆಲೆಯನ್ನು ಕೊಡಬೇಕೋ ಹೇಳ್ತಾರೆ. ಈ ಆಡು ಕುರಿ ಸಂತೆಗೆ ವಿರಳವಾಗಿ ಆದರೂ ಮಹಿಳೆಯರು ಕೂಡ ಬರ್ತಾರೆ. ಸಾಮಾನ್ಯವಾಗಿ ಆ ಈ ಆಡು ಕುರಿ ಸಂತೆ ಪುರುಷರ ನಡುವೆ ಹೆಚ್ಚಾಗಿ ನಡೀತದೆ. ಆದರೆ ಮನೆಯಲ್ಲಿ ಗಂಡಸರೇ ಇಲ್ಲದೆ ಇದ್ದಾಗ ಮಹಿಳೆಯರು ಕುರಿಯನ್ನು ಸಾಕಿರ್ತಾರೆ, ಅಂಥವರು ಸಂತೆಗೆ ತಗೊಂಬಂದು ಮಾರಾಟ ಮಾಡುವಂಥದ್ದು ಸಹಜವಾಗಿ ನಡೀತದೆ. ರಾಜ್ಯದ ಬೇರೆ ಭಾಗದ ಆಡು ಕುರಿ ಸಂತೆಗಳಿಗಿಂತ ಈ ನಮ್ಮ ಕ್ಯಾತ್ಸಂದ್ರದ ಕುರಿ ಆಡು ಸಂತೆಯಲ್ಲಿ ವ್ಯಾಪಾರ ಅಥವಾ ಹೆಚ್ಚು ಬೆಲೆಗೆ ಕುರಿ ಮತ್ತು ಆಡು ಮಾರಾಟ ಆಗ್ತವೆ ಅಂತ ಹೇಳ್ತಾರೆ. ಯಾಕಪ್ಪ ಹೆಚ್ಚು ಬೆಲೆಗೆ ಮಾರಾಟ ಆಗ್ತವೆ ಅಂದರೆ, ಇಲ್ಲಿ ಬೆಂಗಳೂರು ಹತ್ತಿರ ಇರೋದ್ರಿಂದ ಟ್ರಾನ್ಸ್ಪೋರ್ಟಿಂಗ್ ಖರ್ಚು ಕೊಳ್ಳುವವನಿಗೆ ಕಡಿಮೆ ಬರ್ತದೆ. ಹೀಗಾಗಿ ತುಸು ಹೆಚ್ಚು ಬೆಲೆಯನ್ನು ಇಲ್ಲಿಯ ಆಡು ಕುರಿಗೆ ಈ ಸಂತೆಯಲ್ಲಿ ಕೊಡ್ತಾನೆ ಎನ್ನುವುದು ರೈತರ ಒಂದು ನಂಬಿಕೆ ಕೂಡ ಆಗಿದೆ. ನೋಡುಗ್ರೆ, ಕೊನೆಗೆ ನಿಮ್ಮಲ್ಲಿ ಕೇಳೋದಿಷ್ಟೇ, ಈ ವಿಡಿಯೋಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ನಮಸ್ತೆ.